ಸರ್ ನಮಸ್ತೆ, ಇದು JSK engineering works ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಬಂದ್ಬಿಟ್ಟು ಸುಮಾರು ಪ್ರಾಡಕ್ಟ್ಗಳು ಮಾಡ್ತಾ ಇದೀವಿ. agriculture ರೈತರಿಗೆ ಯೂಸ್ ಆಗೋದಂಥ ಪ್ರಾಡಕ್ಟ್ಗಳು. ಮೇಯ್ನಾಗಿ ಇರಬೇಕಾಗಿರೋ ಅನಿಮಲ್ಸ್, ಕೋಳಿಗಳಿರ್ಬೋದು, ಹಸುಗಳಿರ್ಬೋದು, ಮೇಕೆ ಕುರಿ ಇರ್ಬೋದು, ಪ್ರತಿಯೊಂದಕ್ಕೂ ಬಂದ್ಬಿಟ್ಟು ಅವ್ರವ್ರ ಸ್ವಂತ feed ತಯಾರು ಮಾಡ್ಕೊಳ್ಳೋದಕ್ಕೆ ಮುಸ್ಕಿನ ಜೋಳ, ಹಿಂಡಿ, ಸೋಯಾಬೀನ್ ಏನೇನು ಕಾಲ್ ಐಟಮ್ಸ್ ಇದೆಯೋ ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು agriculture ನಲ್ಲಿ ಬರೋದಂಥ ವೇಸ್ಟೇಜ್ ಐಟಮ್ಸ್ಗಳು. ನಾವು ಯಾವುದೆಲ್ಲ ಬೇಡ ಅಂತ ಫೈರ್ ಮಾಡ್ತಾ ಇದೀವೋ, ಬೇಡ ಅಂತ ಯಾವುದೆಲ್ಲ ಬಿಸಾಕ್ತಾ ಇದೀವೋ ಅವನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ನಾವು ಗೊಬ್ಬರ ತಯಾರು ಮಾಡ್ಬೋದು. ಫಸ್ಟ್ ಆಪ್ಷನು. ಆ ಗೊಬ್ಬರನ ತಯಾರು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪೆಲೆಟ್ ಮಿಲ್ ಅಂತ ಬರ್ತಾ ಇದೆ. ಆ ಪೆಲೆಟ್ ತಯಾರು ಮಾಡ್ಕೊಂಡ್ಬಿಟ್ಟು ಫೈರಿಂಗ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ಬೋದು. ಅದು ಬಿಟ್ಟಾಗಿದ ನಂತರ agriculture ವೇಸ್ಟೇಜಿನಲ್ಲಿ ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ನೋಡ್ತಾ ಇರೋದು ಪ್ರತಿಯೊಂದು ಐಟಮ್ಸ್ agriculture ನಲ್ಲಿ ಬರುವಂಥ ವೇಸ್ಟೇಜ್ಗಳು. ಈ ತೆಂಗಿನ ಚಿಪ್ಪೆ ಇರ್ಬೋದು, ಅಡಿಕೆ ಚಿಪ್ಪೆ ಇರ್ಬೋದು, ಮಾವಿನ ಕುಟ್ಟೆ ಇರ್ಬೋದು, ನೆಲ್ಲಿಕಾಯಿ ಇರ್ಬೋದು, ಅರಿಶಿನ ಪುಡಿ ಇರ್ಬೋದು, ಮತ್ತು ಹೊಂಗೆಕಾಯಿ ಇರ್ಬೋದು, ಬೇವಿನಕಾಯಿ ಇರ್ಬೋದು, ಇವನ್ನೆಲ್ಲ ಪೌಡ್ರ್ ಮಾಡ್ಕೊಂಡ್ಬಿಟ್ಟು agriculture ಪರ್ಪಸ್ಗೆ ಯೂಸ್ ಮಾಡೋದಂಥ ಐಟಮ್ಸು. ಕೆಳಗಡೆ ಏನೇನು ಮೆಷಿನರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ ಅಂತ ಡೀಟೇಲ್ಸ್ ಆಗಿ ನಾವು ಬಂದುಬಿಟ್ಟು ಸ್ಪೆಲ್ ವರ್ಡ್ಸ್ನಲ್ಲಿ ಕೊಟ್ಟಿದ್ದೀವಿ. ಅದಾಗಿದ ನಂತರ ಈ ಕಡೆ ಇರೋದೆಲ್ಲ ಬಂದುಬಿಟ್ಟು ಲೇಯರ್ ಫಾರ್ಮ್ ಇರ್ಬೋದು, ಬ್ರಾಯ್ಲರ್ ಫಾರ್ಮ್ ಇರ್ಬೋದು, ಬೇರೆ ಅಲ್ಲಿ ಅನಿಮಲ್ಸ್ ಇದೆ ನೋಡಿ, ಹಂದಿ ಇದೆ, ಮೇಕೆ ಇದೆ, ಕುರಿ ಇದೆ, ಹಸು ಇದೆ, ಕೋಳಿ ಇದೆ. ಇಂಥದಕ್ಕೆಲ್ಲ ಬಂದುಬಿಟ್ಟು feed ತಯಾರು ಮಾಡ್ಕೊಳ್ಳೋದಕ್ಕೆ ಮೆಷಿನರಿನ ನಾವು ತಯಾರು ಮಾಡ್ತಾ ಇದೀವಿ ಸರ್. ನೀವು ತಗೋಬೇಕೇ ಇರೋದು ಮೆಷಿನರಿ ಬಂದುಬಿಟ್ಟು ಒಂದೇ ಪರ್ಪಸ್ಗೆ ಅಂತ ಏನಿಲ್ಲ, agriculture ಪರ್ಪಸ್ಗೆ ಯೂಸ್ ಮಾಡ್ಬೋದು, ಅನಿಮಲ್ ಪರ್ಪಸ್ಗೂ ಯೂಸ್ ಮಾಡ್ಬೋದು. ಈ ಮೆಷಿನರೀಸ್ನಲ್ಲಿ ಬಂದ್ಬಿಟ್ಟು ತುಂಬ ದೊಡ್ಡದಾಗಿದೆ, ಚಿಕ್ಕದಾಗಿದೆ, ಫಾರ್ಮರ್ಸ್ಗೆ ಯೂಸ್ ಆಗಬೇಕು, ರೈತರಿಗೆ ಯೂಸ್ ಆಗೋದಂಥ ಮೆಷಿನರಿ. ಬರೀ 68,000 ರೂಪಾಯಿ ಕಾಸ್ಟ್ನಲ್ಲಿ ಇದೊಂದು ಮೆಷಿನರಿನ ನಾವು ತಯಾರು ಮಾಡಿದ್ದೀವಿ ಸರ್. ಈ ಮೆಷಿನರಿಗೆ ತುಂಬ ಇದು ಏನಿಲ್ಲ, 68,000 ರೂಪಾಯಿ ಕೊಟ್ಟರೆ ಈ ಮೆಷಿನರೀಸು, ಮೋಟ್ರು, ಮೆಷಿನರೀಸು, ಸ್ಕ್ರೀನ್ ಎಲ್ಲ ಸೇರಿ ಬಂದ್ಬಿಡ್ತಾ ಇದೆ. ಇದನ್ನು ಬೇಕಾಗಿರೋ ತಗೋಬೋದು. ನೋಡಿ ಸರ್, ಇದು ಫುಲ್ ಆಟೋಮೆಟಿಕ್ ಮೆಷಿನರಿ ಇದೆ. ನೀವು ಈಗ ಏನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಫುಲ್ ಆಟೋಮೆಟಿಕ್ ಮೆಷಿನರಿ ಇದೆ. ಇದು ಬೂಸಾ ಟೈಪ್ನು ಬರ್ತಾ ಇದೆ, ಪೆಲೆಟ್ ಟೈಪ್ನು ಬರ್ತಾ ಇದೆ. ಇದು ಬಂದ್ಬಿಟ್ಟು ಸೆಮಿ ಆಟೋಮೆಟಿಕ್ ಇದೆ. ಒಂದು ಗಂಟೆಗೆ ಬಂದ್ಬಿಟ್ಟು 6 ಟನ್ ಪ್ರೊಡಕ್ಷನ್ ಇದೆ ನಿಮಗೆ. ಸೊ ಇದನ್ನು ಬಂದ್ಬಿಟ್ಟು ಕಮರ್ಷಿಯಲ್ ಆಗಿನೂ ಮಾಡ್ಬೋದು, ಸ್ವಂತ ಪರ್ಪಸ್ಗೂ ಇದನ್ನ ಯೂಸ್ ಮಾಡ್ಕೋಬೋದು. ಈ ಮೆಷಿನರೀಸ್ ಬಂದ್ಬಿಟ್ಟು ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಬರೀ 68,000 ರೂಪಾಯಿ ಅಂತ ಕೊಡ್ತಾ ಇದೀವಿ. ಕೃಷಿ ಮೇಳ ಆಫರ್ ಅಂತ ಹೇಳ್ಬಿಟ್ಟು 68,000 ರೂಪಾಯಿ ಕೊಡ್ತಾ ಇದ್ದೀನಿ. ಈ ಮೆಷಿನರೀಸ್ನಲ್ಲಿ ಬಂದ್ಬಿಟ್ಟು ನಿಮಗೆ ಕೋಳಿಗಳಿಗೆ, ಹಸುಗಳಿಗೆ, ಪ್ರತಿಯೊಂದು ಅನಿಮಲ್ಸ್ಗೂ feed ಮಾಡ್ಬೋದು. ಅದಾಗಿದ ನಂತರ agriculture ವೇಸ್ಟೇಜ್ ಏನಿದೆ, agriculture ವೇಸ್ಟೇಜ್ ಎಲ್ಲ ಗ್ರೈಂಡಿಂಗ್ ಮಾಡ್ಕೊಂಡ್ಬಿಟ್ಟು ಗೊಬ್ಬರ ತಯಾರು ಮಾಡ್ಕೊಳ್ಳೋದಕ್ಕೆ, ಕಂಪೋಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. 68,000 ಇದೆ ಸರ್.
ಹಸುಗಳಿಗೆಲ್ಲ ಇದು ಮಾಡ್ಕೋಬೋದಾ ಇದು?
ಮಾಡ್ಬೋದು ಸರ್. ಹಸುಗಳಿಗೆ, ಕೋಳಿಗಳಿಗೆ, ಹಂದಿ ಮತ್ತು ಮೇಕೆ, ಕುರಿ ಪ್ರತಿಯೊಂದಕ್ಕೂ feed ಮಾಡ್ಕೋಬೋದು ಸರ್.
ಇಲ್ಲ, ಅದು ಪೆಲೆಟ್. ಇದಕ್ಕೆ ನೆಕ್ಸ್ಟ್ ಮೆಷಿನರಿ ಅದು. ಇದು ಬರೀ ಪೌಡರ್ ಮಾಡೋದು, ಬೂಸಾ ಟೈಪ್ ಇದು. ನೀವು ಕೇಳಿದ್ರೆ ಚಾಕ್ ಪೀಸ್ ಟೈಪ್ ಕಡ್ಡಿ ಕಡ್ಡಿ ಬರ್ತಾ ಇದಲ್ಲ, ಅದಕ್ಕೆ ಬಂದ್ಬಿಟ್ಟು ಬೇರೆ ಮೆಷಿನರಿ ಇಲ್ಲಿದೆ ನೋಡಿ. 85,000 ಆಗುತ್ತೆ. ಹೌದು, ಪೌಡ್ರ್ ಮಾಡಿ ಆಗಿದ ನಂತರನೇ ಪೆಲೆಟ್ ಬರೋದು ಸರ್. ಡೈರೆಕ್ಟ್ ತಗೊಂಡಾಗ ಹಾಕ್ಬಿಟ್ರೆ ಬರಲ್ಲ. ಹೌದು ಸರ್, ಅವಾಗಲೇ ಪ್ರೊಡಕ್ಷನ್ ಬರೋದು. 1.5 ಲಕ್ಷ ಇಟ್ಕೊಳ್ಳಿ, 1.40, 1.45 ಲಕ್ಷ. Thank you.